Hi friends, welcome to Unboxing Kannada. ನಾನಿವತ್ತು ಈ ಡ್ರೈವಿಂಗ್ ಲೈಸೆನ್ಸ್ನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಹಂಚಲಿಕ್ಕೆ ಅಂತ ಇಲ್ಲಿ ಬಂದಿರುವಂಥದ್ದು ಆಯಿತಾ. ಮೊದಲೆಲ್ಲ ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಕಷ್ಟ ಇತ್ತು. ಅದು ಹೇಗೆ ಕಷ್ಟ ಅಂತ ಹೇಳಿದ್ರೆ, ಈಗ ನಾನೇ ನಾನು ಡ್ರೈವಿಂಗ್ ಲೈಸೆನ್ಸ್ ಪಡೆಯುವಂಥ ಸಂದರ್ಭದಲ್ಲಿ ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಡ್ರೈವಿಂಗ್ ಲೈಸೆನ್ಸನ್ನು ಪಡ್ಕೊಂಡಿರುವಂಥದ್ದು. ಆ ಟೈಮಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಂತ ಹೇಳಿದ್ರೆ ನಾವು ಆರ್ ಟಿ ಆಫೀಸಿಗೆ ಹೋಗಬೇಕು. ಅದಕ್ಕಿಂತ ಮೊದಲು ಡ್ರೈವಿಂಗ್ ಯಾರು ಏಜೆಂಟ್ ಇದ್ದಾರೆ, ಏಜೆಂಟಲ್ಲಿ ತಗೊಂಡೋಗಿ ನಮ್ಮ ಡಾಕ್ಯುಮೆಂಟ್ಸನ್ನು ಕೊಡಬೇಕು. ಈ ಈಗ ಇತ್ತೀಚೆಗೆ ಹೇಗಿರುತ್ತೆ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ಮತ್ತು ಬೇರೆ ಯಾವುದಾದ್ರೂ ಒಂದು ಬರ್ತ್ ಸರ್ಟಿಫಿಕೇಟ್ ಯಾವುದಾದ್ರೂ ಒಂದು ಇದ್ರೆ ಸಾಕಾಗುತ್ತೆ. ಆ ಟೈಮಲ್ಲಿ ಮೂರ್ನಾಲ್ಕು ಡಾಕ್ಯುಮೆಂಟ್ಸ್ ಬೇಕಿತ್ತು, ಅದು ಒಂದಕ್ಕೊಂದು ಹೊಂದಾಣಿಕೆ ಆಗಬೇಕಿತ್ತು. ಇದನ್ನೆಲ್ಲ ರೆಡಿ ಮಾಡಿ ತಗೊಂಡೋಗಿ ಆರ್ ಟಿ ಆಫೀಸಲ್ಲಿ ಏಜೆಂಟ್ ನಮ್ಮನ್ನು ಕರೀತಾರೆ, ಆರ್ ಟಿ ಆಫೀಸಿಗೆ ಬರಬೇಕು ಅಂತ ಹೇಳುವಂಥದ್ದನ್ನು. ಆ ದಿನ ಹೋಗಿ ಅಲ್ಲಿ ನಾವು ಡಾಕ್ಯುಮೆಂಟ್ಸ್ ಕೊಟ್ಟಾಗ ಅವ್ರು ನಮ್ಮನ್ನ ಕ್ಯೂ ಅಲ್ಲಿ ನಿಲ್ಲಿಸಿ, ಅಂದರೆ ಅಷ್ಟು ಜನ ಇರ್ತಾ ಇದ್ರು. ಒಂದು ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಂತ ಹೇಳಿದ್ರೆ ಅಷ್ಟೇ ಜನ ಇರ್ತಾ ಇದ್ರು. ಕ್ಯೂ ಅಲ್ಲಿ ನಿಲ್ಲಿಸಿ ಸಿಗ್ನಲ್ಸ್ ಅನ್ನೆಲ್ಲ ಕೇಳುವಂಥದ್ದು, ಸಿಗ್ನಲ್ಸ್ ಪಾಸ್ ಆದರೆ ಪಾಸು, ಫೈಲ್ ಆದರೆ ನೆಕ್ಸ್ಟ್ ಕಲ್ತ್ಕೊಂಡು ಬಾ ಅಂತ ಹೇಳುವಂಥದ್ದು, ಕಲಿಸುವಂಥದ್ದು, ಈ ಥರದೆಲ್ಲ ಪರಿಸ್ಥಿತಿ ಇತ್ತು ಆ ಟೈಮಲ್ಲಿ. ಆನಂತರ ಎಲ್ಲಾದರೂ ಎಲ್ಲರೂ ಪಾಸ್ ಆದರೆ ಆನಂತರ ಡ್ರೈವಿಂಗ್ ಲೈಸೆನ್ಸಿಗೆ ಬರುವಂಥದ್ದು. ಡ್ರೈವಿಂಗ್ ಲೈಸೆನ್ಸಿಗೆ driving test ಕೊಡಬೇಕಾಗತ್ತೆ. ಡ್ರೈವಿಂಗ್ ಟೆಸ್ಟ್ ಕೊಡುವಂಥ ಸಂದರ್ಭದಲ್ಲಿ ಡ್ರೈವಿಂಗ್ ಸ್ಕೂಲ್ನವರ ವೆಹಿಕಲಲ್ಲಿ ನಾವು ಡ್ರೈವಿಂಗಲ್ಲಿ ಕೂತಿದ್ರೆ ಅವರು ಬಂದು ನಮ್ಮ ಪಕ್ಕದಲ್ಲಿ ಕೂರುವಂಥದ್ದು, ಕರ್ಕೊಂಡು ಹೋಗ್ಬೇಕು ಅವರನ್ನು. ಅದು ಒಂಥರ ಹೇಗಿರುತ್ತೆ ಅಂತ ಹೇಳಿದ್ರೆ ಭಯ. ನಾವು ಎಷ್ಟೇ ಕಲ್ತಿದ್ರು ಕೂಡ ಅವರು ನಮ್ಮ ಜೊತೆ ಆಫೀಸರ್ಸ್ ಇದ್ದಾರೆ, ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ನಮ್ಗೊಂಥರ ಕೈಕಾಲು ನಡುಗುವಂಥದ್ದು, ಡ್ರೈವಿಂಗಲ್ಲಿ ಫುಲ್ ಕನ್ಫ್ಯೂಸ್ ಆಗುವಂಥದ್ದು, ಇದೆಲ್ಲ ಸರ್ವೇ ಸಾಮಾನ್ಯ ಆಯ್ತಾ. ಈಗ ನನಗೆ ನಾನು ಅನುಭವಿಸಿದ ಕಷ್ಟ ಮಾತ್ರ ಅಲ್ಲ ಇದು, ಹೆಚ್ಚಿನವರು ಅನುಭವಿಸಿ ಬಂದಿರುವಂಥದ್ದು ಮೊದಲೆಲ್ಲ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡವರು. ಆದರೆ ಇತ್ತೀಚೆಗೆ ಸುಲಭದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಮಾಡಲಿಕ್ಕೆ ಹೊಸ ಹೊಸ ಆಪ್ಷನ್ಸ್ ಬರ್ತಾ ಇದೆ. ಆ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಇತ್ತೀಚೆಗೆ ತಂತ್ರಜ್ಞಾನ ಮುಂದುವರಿದ ಹಾಗೆ ಹೊಸ ಹೊಸ ಅಪ್ಡೇಟ್ಸ್ಗಳು ಹೇಗೆ ನಮಗೆ ನಮ್ಮ ಅಂಗೈ ತುದಿಯಲ್ಲೇ ಇದೆ ಅಂತ ಹೇಳ್ತೇವೆ, ಅದೇ ರೀತಿ ಡ್ರೈವಿಂಗ್ ಲೈಸೆನ್ಸ್ ಕೂಡ ಇನ್ನೂ ಡ್ರೈವಿಂಗ್ ಲೈಸೆನ್ಸನ್ನು ನಿಮಗೆ ಪಡಿಬೇಕಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಸುಲಭದ ಮಾರ್ಗ ಆಗಿದೆ. ಇದುವರೆಗೆ ನೀವು ಏನು ಒಂದು ನಿಮ್ಮ ಕೆಲಸಗಳನ್ನು ಬಿಟ್ಟು ಆರ್ ಟಿ ಆಫೀಸಿಗೆ ಅಲೆದಾಡ್ತಾ ಇದ್ರಿ, ಅದನ್ನೆಲ್ಲ ಅದಕ್ಕೆಲ್ಲದಕ್ಕೂ ಕಡಿವಾಣ ಬಿದ್ದಿದೆ ಆಯ್ತಾ. ಇಂದಿನಿಂದ ಅಂದರೆ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಕೇಂದ್ರ ಸಾರಿಗೆ ಇಲಾಖೆಯು ಹೊಸ ಒಂದು ನಿಯಮವನ್ನೇ ಜಾರಿಗೆ ತಂದಿದೆ. ಕೇಂದ್ರ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಹೊಸ ಒಂದು ಪ್ರಯೋಗಕ್ಕೆ ನಾಂದಿ ಹಾಡಿದ್ದಾರೆ ಆಯ್ತಾ. ಅದು ಎಷ್ಟು ಸಕ್ಸಸ್ ಆಗುತ್ತೆ, ಎಷ್ಟು ಫೇಲ್ಯೂರ್ ಆಗುತ್ತೆ ಅಂತ ಹೇಳೋದನ್ನ ನಾವು ಆಮೇಲೆ ಮಾತನಾಡೋಣ. ಅದಕ್ಕಿಂತನೂ ಹೆಚ್ಚಾಗಿ ಕೆಲವರು ಇದರ ಸಾಧಕ ಬಾಧಕಗಳ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಚರ್ಚೆ ಮಾಡಿದ್ರು. ಮೊದಲೆಲ್ಲ ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಂತ ನಾನು ಆವಾಗ ಹೇಳಿದ ಹಾಗೇನೆ ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಂತ ಹೇಳಿದ್ರೆ ಆರ್ ಟಿ ಆಫೀಸಲ್ಲಿ ಹೋಗಿ ಕ್ಯೂ ನಿಲ್ಲುವಂಥದ್ದೆಲ್ಲ ಇತ್ತು. ಆನಂತರ ಅಪ್ಡೇಟ್ ಆದ ಹಾಗೇನೆ ಮೊದಲಂದ್ರೆ ನಾನು ಡ್ರೈವಿಂಗ್ ಲೈಸೆನ್ಸ್ ಪಡೆಯುವಂಥ ಸಂದರ್ಭದಲ್ಲಿ ಬುಕ್ ಸಿಸ್ಟಮ್ ಇತ್ತು ಆಯ್ತಾ. ಒಂದು ಫುಲ್ ಒಂದು ಐದಾರು ಪೇಜಿದು ಬುಕ್ ಇತ್ತು. ಆನಂತರ ಕಾರ್ಡ್ ಸಿಸ್ಟಮ್ ಬಂತು. ಈ ಕಾರ್ಡ್ ಬಂದ ಮೇಲೆ ಕಾರ್ಡ್ ಏನು ಮಾಡಿದ್ರು ಅಂದ್ರೆ ಎಲ್ಲ ಆನ್ಲೈನಲ್ಲಿ ಅಪ್ಡೇಟ್ ಆಗ್ತಾ ಬಂತು ಕಾರ್ಡ್ ಬರುವಂಥ ಸಂದರ್ಭದಲ್ಲಿ.
ಅದರಲ್ಲೇ ಎಲ್ಲ ಡೀಟೇಲ್ ಆಗಿ ಬರುವಂಥದ್ದು, ಒಂದು ಚಿಪ್ ಸಿಸ್ಟಮ್ ಬರುವಂಥದ್ದು, ಇದೆಲ್ಲ ಅದರಲ್ಲಿ ಕಾರ್ಡಲ್ಲಿ ಇತ್ತು. ಈ ಕಾರ್ಡ್ ಬಂದಮೇಲೆ ಸಾರಿಗೆ ಇಲಾಖೆ ಒಂದು ಹೆಜ್ಜೆ ಮುಂದೆ ಹೋಗಿ ಎಲ್ ಎಲ್ ಆರ್ ಏನಿದೆ, ಎಲ್ ಎಲ್ ಆರ್ ಅನ್ನ ನಿಮಗೆ ಡ್ರೈವಿಂಗ್ ಸ್ಕೂಲಲ್ಲಿ ಹೋಗಿ, ಇಲ್ಲಾಂದ್ರೆ ಆನ್ಲೈನಲ್ಲಿ ಮನೆಯಲ್ಲೇ ಕೂತು ಆನ್ಲೈನಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಅಂದ್ರೆ ಎಲ್ ಎಲ್ ಆರ್ ಟೆಸ್ಟ್ ಮಾಡಿಕೊಂಡು ಎಲ್ ಎಲ್ ಆರ್ ಅನ್ನು ಪಡೆಯುವಂತಹ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿತ್ತು. ಅದು ಕಳೆದ ಕೆಲವು ವರ್ಷಗಳಿಂದ ಚಾಲ್ತಿಯಲ್ಲಿದೆ ಆಯ್ತಾ. ಇತ್ತೀಚೆಗೆ ಹೊಸ ಒಂದು ಮೈಲಿಗಲ್ಲನ್ನು ಸ್ಥಾಪಿಸಲಿಕ್ಕೆ ಹೊರಟಂತಹ ಸಾರಿಗೆ ಇಲಾಖೆಯು ಇಂದಿನಿಂದ ಮತ್ತು ಮುಂದುವರಿದು ಡ್ರೈವಿಂಗ್ ಲೈಸೆನ್ಸ್ ಅನ್ನು ನೀವಿನ್ನು ಆರ್ ಟಿ ಆಫೀಸ್ಗೆ ಬರೋದೇ ಬೇಡ ಅಂತ ಹೇಳುವಷ್ಟರ ಮಟ್ಟಿಗೆ ತಂದಿಟ್ಟಿದೆ. ಒಳ್ಳೆಯ ವಿಚಾರಣೆ. ಯಾಕೆ ಒಳ್ಳೆಯದು ಅಂತ ಹೇಳಿದ್ರೆ, ಸಿಟಿಗಳಲ್ಲೆಲ್ಲ ಒಂದು ದಿನ ಕೆಲಸ ಬಿಟ್ಟು ಡ್ರೈವಿಂಗ್ ಲೈಸೆನ್ಸ್ ಪಡೀಲಿಕ್ಕೆ ಅಂತ ಹೇಳಿ ಅಲ್ಲಿ ಹೋದಾಗ ಅವರು ಅಲೆದಾಡಿಸುವಂಥದ್ದು ಅಂದ್ರೆ ತುಂಬಾ ಅಂದ್ರೆ ತುಂಬಾ ಹಿಂಸೆ ಅನುಭವಿಸ್ತೇವೆ ಆಯ್ತಾ. ನಾವು ಕೆಲವೊಂದ್ಸಲ ಡ್ರೈವಿಂಗ್ ಲೈಸೆನ್ಸ್ಗೆ ಅಂತೇಳಿ ನಾವು ಆರ್ ಟಿ ಆಫೀಸಿಗೆ ಹೋದಾಗ ಅಲ್ಲಿ ಭಯ ಬೀಳುವಂಥದ್ದು, ಅವರನ್ನು ನೋಡ್ಕೊಂಡಾಗ ಅವರು ಕೆಲವೊಂದು ಸಂದರ್ಭಗಳಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಅಂತ ಇರೋದಿಲ್ಲ, ಜಸ್ಟ್ ಅವರನ್ನು ನೋಡ್ಕೊಂಡು ಹೆದರಿದ್ರು ಕೂಡ ಇಲ್ಲ ನೀನು ಇನ್ನೊಂದ್ಸಲ ಕಲ್ತ್ಕೊಂಡು ಬಾ ಅಂತ ಹೇಳುವಂಥದ್ದು. ಅದಕ್ಕಿಂತನೂ ಹೆಚ್ಚಾಗಿ ಏಜೆಂಟ್ ಅನ್ನು ಬಿಟ್ಟು ನಾವು ನೇರವಾಗಿ ಆರ್ ಟಿ ಆಫೀಸಿಗೆ ಹೋದ್ರೆ ಅಲ್ಲಿ ನಮ್ಮನ್ನು ಸತಾಯಿಸುವಂಥದ್ದು. ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ನಿಮ್ದು ಇಲ್ಲ, ನೀನು ಕರೆಕ್ಟ್ ಆಗಿಲ್ಲ ನಿಂದು, ನೀನು ಕಲ್ತ್ಕೊಂಡು ಬಾ ಅಂತ ಹೇಳುವಂಥದ್ದು ನೆಕ್ಸ್ಟ್ ಡೇಟ್ ಕೊಡುವಂಥದ್ದು. ಇದೆಲ್ಲ ತುಂಬಾ ಅಂದ್ರೆ ತುಂಬಾ ಹಿಂಸೆ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಏಜೆಂಟ್ಗಳ ಹತ್ರ ಹೋದ್ರೆ ಇವರಿಗೂ ಕಮಿಷನ್ ಇರುತ್ತೆ, ಯಾರು ಆಫೀಸರ್ಸ್ ಇದ್ದಾರೆ ಆಫೀಸರ್ಸಿಗೂ ಕಮಿಷನ್ ಇರುತ್ತೆ. ಅದು ಆರ್ ಟಿ ಆಫೀಸಲ್ಲಿ ಮಾತ್ರ ಅಲ್ಲ ಆಯ್ತಾ, ಎಲ್ಲಾ ಆಫೀಸರ್ ಅಷ್ಟೇ. ಸರ್ಕಾರಿ ಏನು ಕಚೇರಿ ಇದೆ, ಸರ್ಕಾರಿ ಕೆಲಸ ಅಂತ ಹೇಳುವಾಗ ದೇವರ ಕೆಲಸ ಅಂತ ನಾವು ಏನು ಹೇಳ್ತೀವಿ, ಆ ದೇವರ ಕೆಲಸ ಅಂತ ಹೇಳುವಂಥದ್ದು ಅದು ಇವಾಗ ಆ ದೇವರೇ ಮೆಚ್ಚುತ್ತಾ ಇಲ್ಲ ಆ ಕೆಲಸವನ್ನ. ಎಲ್ಲರೂ ಹಾಗೆ ಅಂತ ಹೇಳೋದಿಲ್ಲ, ಕೆಲವರು ಒಳ್ಳೊಳ್ಳೆ ಜನಗಳು ಇದ್ದಾರೆ ಆಯ್ತಾ, ಹೆಚ್ಚಿನವರು ಭ್ರಷ್ಟಾಚಾರಿಗಳಾಗಿ ಬಿಟ್ಟಿದ್ದಾರೆ. ಅಂದ್ರೆ ಭ್ರಷ್ಟಾಚಾರವನ್ನು ನಾವು ಕಲಿಸುವಂಥದ್ದು ನಾವೇ, ಅವರನ್ನು ದೂರಿ ಏನು ಪ್ರಯೋಜನ ಇಲ್ಲ. ನಮ್ಮ ಕೆಲಸ ಬೇಗ ಆಗ್ಬೇಕು ಅಂತ ಹೇಳಿದಾಗ ನಾವು ಹೋಗಿ ದುಡ್ಡು ಕೊಟ್ಟು ಅವರನ್ನು ನೀವು ಬೇಗ ಮಾಡಿಸಿಕೊಡಿ ಅಂತ ಹೇಳುವಂಥವ್ರು, ನಮ್ಮಿಂದಾಗಿ ಅವರು ಭ್ರಷ್ಟರಾಗುವಂಥದ್ದು. ಆದರೆ ಕೆಲವರು ಒಳ್ಳೊಳ್ಳೆ ಆ, ಭ್ರಷ್ಟಾಚಾರಿ ವಿರೋಧಿಗಳು ಅಧಿಕಾರಿಗಳು ಬಂದರೂ ಕೂಡ ಈ ಕೆಳಗಿನ ಅಧಿಕಾರಿಗಳನ್ನ, ಕೆಳ ಹಂತದ ನೌಕರರನ್ನು ನೋಡಿಕೊಂಡು ಅವರು ಕೂಡ ಭ್ರಷ್ಟಾಚಾರಿಗಳಾಗ್ತಾರೆ, ದೊಡ್ಡ ದೊಡ್ಡ ತಿಮಿಂಗಲಗಳಾಗ್ತವೆ. ಅದನ್ನೆಲ್ಲ ಬಿಟ್ಬಿಡಿ, ಅದನ್ನೆಲ್ಲ ಸೈಡಿಗೆ ಇಡೋಣ, ಆ ವಿಚಾರ ಈಗ ಬೇಡ. ಆದರೆ ನಾನು ವಿಚಾರಕ್ಕೆ ಬರ್ತೀನಿ. ಈ ಡ್ರೈವಿಂಗ್ ಲೈಸೆನ್ಸ್ ಅಂತ ಹೇಳುವಂಥದ್ದು ಈ ಹೊಸ ನಿಯಮ ಏನಿದೆ, ಹೊಸ ನಿಯಮದ ಪ್ರಕಾರ ಇಂದಿನಿಂದ ನಿಮಗೆ ಇನ್ನು ಆರ್ ಟಿ ಆಫೀಸ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ ಆಯ್ತಾ. ಏನು ಹತ್ತಿರದ ಡ್ರೈವಿಂಗ್ ಸ್ಕೂಲ್ ಇದೆ, ಡ್ರೈವಿಂಗ್ ಸ್ಕೂಲ್ಗೆ ಹೋಗುವಂಥದ್ದು, ಅಲ್ಲಿ ನಾವು ಅಪ್ಲೈ ಮಾಡುವಂಥದ್ದು. ಅದಕ್ಕೆ ಫೀಸು ಕೂಡ ಸರ್ಕಾರವೇ ನಿಗದಿಪಡಿಸಿದೆ. ಮೊದಲೆಲ್ಲ ಮೊದಲೇ ನಿಗದಿಪಡಿಸಿತ್ತು, ಆದರೆ ಏಜೆಂಟ್ಗಳು ಆಫೀಸರ್ಸಿಗೆ ಕೊಡುವ ಹಿನ್ನೆಲೆಯಲ್ಲಿ ನಿಮಗೆ ಒಂದು ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಂತ ಹೇಳಿದ್ರೆ, ಅಲ್ಲಿ ಎಲ್ ಆರ್ ಪಡಿಬೇಕಂತ ಹೇಳಿದ್ರೆ ನೂರೈವತ್ತು ರೂಪಾಯಿ ಇದ್ದಿದ್ದು ಮೊದಲೇ. ನಾವು ಅಲ್ಲಿ ಒಂದು ಎಲ್ ಆರ್ ಮತ್ತು ಟೂ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಂತ ಹೇಳಿದ್ರೆ ನಿಮಗೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ತಗೋತಾ ಇದ್ರು ಡ್ರೈವಿಂಗ್ ಸ್ಕೂಲಲ್ಲಿ. ನಾವು ಡೈರೆಕ್ಟಾಗಿ ಹೋದ್ರೆ ನಮಗೆ ಸಾಧಾರಣ ಒಂದು ನಾಲ್ಕುನೂರ ಐನೂರು ರೂಪಾಯಲ್ಲಿ ಮುಗಿಯುವಂಥ ಕೆಲಸ, ಪ್ಲಸ್ ಒಂದು ಇನ್ನೂರು ರೂಪಾಯಿ ಕಾರ್ಡ್ ಚಾರ್ಜ್ ಅಂತ ಹೇಳುವಂಥದ್ದು. ಆದರೆ ಇನ್ ಈ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಖರ್ಚು ಮಾಡಲಿಕ್ಕೆ ಅಂತ ಹೇಳಿ ನಾವು ಅಲ್ಲಿ ಡೈರೆಕ್ಟಾಗಿ ಹೋದ್ರು ಒಂದು ದಿನ ಎಲ್ ಆರ್ ಟೆಸ್ಟಿಗೆ ಹೋಗಬೇಕು, ನೆಕ್ಸ್ಟ್ ಅದು ಎಲ್ಲಾದರೂ ಆ ದಿನ ಪಾಸ್ ಆದರೆ ಆಯಿತು, ಪಾಸ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಬರ್, ಇಲ್ಲಾಂದರೆ ಇನ್ನೊಂದು ಡೇಟ್ ಕೊಡ್ತಾರೆ, ಆ ಡೇಟಿಗೆ ಬರಬೇಕು. ಆಯಿತು, ಎಲ್ಲರದ್ದು ಕತೆ ಮುಗೀತು. ನೆಕ್ಸ್ಟ್ ನಾವು ಡ್ರೈವಿಂಗ್ ಟೆಸ್ಟಿಗೆ ಹೋಗ್ಬೇಕಂತ ಹೇಳಿದ್ರೆ ಅದು ಸೇಮ್ ಇರುತ್ತೆ. ಕೆಲವರು ಸ್ವಲ್ಪ ಮಾತನಾಡಲಿಕ್ಕೆ ಸ್ವಲ್ಪ ಚಾಲು ಇದ್ದರೆ, ಆ್ಯಕ್ಟಿವ್ ಇದ್ದರೆ ಪಾಸ್ ಆಗುತ್ತೆ. ಕೆಲವರು ಸ್ವಲ್ಪ ಏನು ಗೊತ್ತಿಲ್ಲ ಅಂತ ಹೇಳಿದರೆ ಅವನು ಸತಾಯಿಸಿ ಸತಾಯಿಸ್ತಾರೆ. ದುಡ್ಡು ಮಾಡುವಂಥ ದಂಧೆ ಎಲ್ಲ ಆಫೀಸಲ್ಲಿ ಇರುವಂಥದ್ದೇ, ಅದನ್ನು ಈಗ ಇದನ್ನು ಮಾತ್ರ ಬಿಟ್ಟು ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಂತ ಹೇಳ್ಕೊಂಡು ಈಗದ ಪರಿಸ್ಥಿತಿಯಲ್ಲಿ ನಮಗೆ ಡ್ರೈವಿಂಗ್ ಸ್ಕೂಲಿಗೆ ಹೋದರೆ ನೇರವಾಗಿ ಅವರೇ ಎಲ್ಲರನ್ನ ಅಲ್ಲೇ ತೆಗೆದುಕೊಡ್ತಾರೆ, ಅವರೇ ಪಾಸ್ ಮಾಡ್ತಾರೆ, ಅಲ್ಲಿ ಚೆಕ್ ಮಾಡಿಸಿ ನಮ್ಮ ಏನು ಟೆಸ್ಟ್ ಏನಿದೆ ಆ ಟೆಸ್ಟನ್ನು ಅಲ್ಲೇ ಮಾಡುವಂಥದ್ದು. ನೆಕ್ಸ್ಟ್ ಒಂದು ಹೆಜ್ಜೆ ಮುಂದೆ ಹೋಗಿ driving test ಕೂಡ ಅಲ್ಲೇ ಕೊಡುವಂಥದ್ದು ಆಯಿತಾ, ಡ್ರೈವಿಂಗ್ ಸ್ಕೂಲಲ್ಲಿ. ಈಗ ನಮ್ಮ ಡ್ರೈವಿಂಗ್ ಲೈಸೆನ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ ಒಂದು white card, A T M ಟೈಪಲ್ಲಿ ಒಂದು ಕಾರ್ಡ್, ಈಗ ಆಧಾರ್ ಕಾರ್ಡ್ ಏನೆಲ್ಲ ಏನು ಬರುತ್ತೆ, ಎಪಿಕ್ ಕಾರ್ಡ್ ಆ ಟೈಪಲ್ಲಿ ಬರುವಂಥದ್ದು. ಅದರಲ್ಲಿ ವೈಟ್ ಕಾರ್ಡಲ್ಲಿ ಮೇಲ್ಗಡೆ ಒಂದು ಎಲ್ಲೋ ಸಣ್ಣ ಬ್ಯಾಕ್ಗ್ರೌಂಡಲ್ಲಿ ಬರೆದಿರುತ್ತೆ ಕರ್ನಾಟಕ ಸರ್ಕಾರ ಅಂತ ಹೇಳುವಂಥದ್ದನ್ನು, ಎಲ್ಲ ಕರ್ನಾಟಕ ಸಾರಿಗೆ ಇಲಾಖೆ ಆ ರೀತಿ ಏನೋ ಚಿಪ್ ಇರುತ್ತೆ, ಎಲ್ಲ ವಿಚಾರಗಳು ಅದರಲ್ಲಿ ಪ್ರಿಂಟ್ ಆಗಿರುತ್ತೆ, ಜೊತೆಗೆ ಅಪ್ಲೋಡ್ ಆಗಿರುತ್ತೆ. ಆದರೆ ಇನ್ಮುಂದೆ ಆ ರೀತಿ ಬರೋದಲ್ಲ ಅಂತೆ. ಇನ್ಮುಂದೆ ಏನಿದ್ರು ಅಂದರೆ ಆ ಹೊಸ ಅಪ್ಡೇಟ್ ಹೇಗಿದೆ ಅಂತ ಗೊತ್ತಿಲ್ಲ, ಇನ್ನು ಬರಬೇಕಷ್ಟೇ. ಇಂದಿನಿಂದ ಸ್ಟಾರ್ಟ್ ಆಗೋ ಕಾರಣ ನಮಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಹೇಗೆ ಒಂದು ವಿಷಯ ಬಂದಿದೆ ಅಷ್ಟೇ, ಹೊಸದಾಗಿ ಹೀಗೆ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ಮುಂದೆ ಡ್ರೈವಿಂಗ್ ಲೈಸೆನ್ಸನ್ನು ನಿಮಗೆ ಡ್ರೈವಿಂಗ್ ಸ್ಕೂಲಲ್ಲಿ ಪಡಿಬೋದು ಅಂತ ಹೇಳೋದನ್ನು. ಈಗ ಇನ್ನೊಂದು ಚರ್ಚೆಗೆ ಬರೋಣ. ಈಗ ಇದರಲ್ಲಿ ಏನು ಪಾಸಿಟಿವ್ ಇದೆ, ಏನು ನೆಗೆಟಿವ್ ಇದೆ ಅಂತ ಹೇಳೋದನ್ನು ನಾನು ಆವಾಗ ಹೇಳಿದ್ದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ಚರ್ಚೆ ಆಗ್ತಾ ಇತ್ತು ಅಂತ ಹೇಳೋದನ್ನು. ಪಾಸಿಟಿವ್ ಅಂತ ಹೇಳಿದ್ರೆ ನೀವು ಇನ್ನು ಸರ್ಕಾರಿ ಕಚೇರಿಗಳಿಗೆ ಅಲೆದಾಡುವಂಥ ತಪ್ಪುತ್ತಾ ಹೋಗ್ತದೆ. ಈಗ ಉದಾಹರಣೆಗೆ ನಾನು ನನ್ನ ಊರಲ್ಲಿ, ನನ್ನ ಊರಿಂದ ಸರ್ಕಾರಿ ಆರ್ ಟಿ ಆಫೀಸ್ಗೆ ಹೋಗ್ಬೇಕಂತ ಹೇಳಿದ್ರೆ ನಲವತ್ತೈದು ಕಿಲೋಮೀಟರ್ ಹೋಗಬೇಕು. ಆ ಒಂದು ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ. ಗ್ರಾಮೀಣ ಭಾಗದವರಿಗೆ ಹತ್ತಿರದಲ್ಲೇ ಹೋಗಿ ಇರುವಂಥ ಅಲ್ಲಿ ಡ್ರೈವಿಂಗ್ ಸ್ಕೂಲ್ ಏನಿದೆ ಆ ಡ್ರೈವಿಂಗ್ ಸ್ಕೂಲಲ್ಲೇ ಡೈರೆಕ್ಟಾಗಿ ಟೆಸ್ಟ್ ಕೊಟ್ಟು ಅಲ್ಲೇ ಪಾಸ್ ಮಾಡ್ಕೊಂಡು ಬರ್ಬೋದು. ಎಲ್ಲಾದರೂ ಇವತ್ತು ಆಗಿಲ್ಲ, ನೆಕ್ಸ್ಟ್ ಇನ್ನೊಂದು ಡೇಟ್ ಅವತ್ತೇ ಇಲ್ಲ ಅಂದರೆ ನೆಕ್ಸ್ಟ್ ಡೇ ಅದು ಹೇಗೆ ಪ್ರೊಸೀಜರ್ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಹತ್ತಿರದಲ್ಲೇ ನಮಗೆ ಬೇಕಾದಂಥ ಟೈಮ್ ನೋಡ್ಕೊಂಡು ನಮಗೇನು ಡೈರೆಕ್ಟಾಗಿ ಮಾಡ್ಕೋಬೋದು, ಟೆಸ್ಟ್ ಮಾಡಿಸ್ ಟೆಸ್ಟ್ ಕೊಡ್ಬೋದು. ಪಾಸ್ ಆದರೆ ಡೈರೆಕ್ಟಾಗಿ ಪಾಸ್ ಆಗುತ್ತೆ ಅಂತ ಹೇಳ್ಬೋದು. ಪಾಸಿಟಿವ್ ಅಲ್ಲಿ ಇರುವಂಥದ್ದು ಆಯ್ತು ಇದು. ಇಲ್ಲಾಂದ್ರೆ ನಾವು ಆರ್ ಟಿ ಆಫೀಸಿಗೆ ಹೋದಾಗ ಅಲ್ಲಿ ಫೇಲ್ ಆದರೆ ಮತ್ತೆ ವಾಪಸ್ ನಲವತ್ತೈದು ಕಿಲೋಮೀಟರ್ ರಿಟರ್ನ್ ಬರುವಂಥದ್ದು, ವಾಪಸ್ ಹೋಗುವಂಥದ್ದು, ಪ್ಲಸ್ ಅಲ್ಲಿ ನೆಕ್ಸ್ಟ್ ಡೇ ಹೋಗುವಂಥದ್ದು, ಆ ಕೆಲಸ ಬಿಡುವಂಥದ್ದು. ಇದು ನಮ್ಮ ಟೈಮ್ ನೋಡಿಕೊಂಡು ಅಲ್ಲಿ ಹತ್ತಿರದಲ್ಲಿ ಪರಿಚಯದವರಾದರೆ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳುವಂಥ ಒಂದು ಅದು ಪಾಸಿಟಿವ್ ಅಲ್ಲಿ ಇರುವಂಥದ್ದು. ಬಟ್ ನೆಗೆಟಿವ್ ಅಂತ ಹೇಳಿದ್ರೆ ಮಿಸ್ಯೂಸ್ ಆಗ್ಬೋದಾ ಏನೋ ಅಂತ ಹೇಳುವಂಥದ್ದು. ಹೇಗೆ ಮಿಸ್ಯೂಸ್ ಅಂತ ಕೇಳಿದ್ರೆ, ಈಗ ಉದಾಹರಣೆಗೆ ನಾನು ನನ್ನಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತ ಅನ್ಕೊಳ್ಳಿ, ನನಗೆ ಯಾರಾದರೂ ಪರಿಚಯ ಇರ್ತಾರೆ, ನನಗೆ ಡ್ರೈವಿಂಗ್ ಡ್ರೈವಿಂಗೇ ಬರೋದಿಲ್ಲ. ಡ್ರೈವಿಂಗ್ ಅಂತ ಹೇಳಿದ್ರೆ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಏನೋ ಡ್ರೈವಿಂಗ್ ಬರ್ತಾ ಇರೋದು, ಬಟ್ ನನಗೆ ಲೈಸೆನ್ಸ್ ಬೇಕು. ನನ್ನ ಉದ್ದೇಶ ಇರೋದಂತ ಹೇಗೆ ಅಂತ ಹೇಳಿದ್ರೆ, ನಾನು ಹೈವೇಯಲ್ಲಿ ಹೋಗುವಾಗ ಕಲಿತೇನೆ, ನನಗೆ ಇಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಎಲ್ಲಾದರೂ ಔಟ್ ಸೈಡ್ ಗ್ರೌಂಡಲ್ಲೇ ಎಲ್ಲಾದರೂ ನನಗೆ ಫ್ರೀ ಟೈಮ್ ಸಿಗುವಾಗ ನಾನು ಕಲಿತೇನೆ, ಬಟ್ ನನಗೆ ಲೈಸೆನ್ಸ್ ಬೇಕು. ನನ್ನ ಪರಿಚಯದವರೇ ಯಾರಾದರೂ ಡ್ರೈವಿಂಗ್ ಸ್ಕೂಲ್ ನಡೆಸ್ತಾ ಇದ್ದಾರೆ ಅಂಥವರಲ್ಲಿ ಹೋಗಿ ನಾನು ರಿಕ್ವೆಸ್ಟ್ ಮಾಡುವಂಥದ್ದು, ನನಗೆ ಲೈಸೆನ್ಸ್ ಬೇಕು, ಬಟ್ ನನಗೆ ಗೊತ್ತಿಲ್ಲ ಡ್ರೈವಿಂಗ್ ಲೈಸೆನ್ಸ್ ಗೊತ್ತು ಡ್ರೈವಿಂಗ್ ಗೊತ್ತಿಲ್ಲ, ಏನು ಮಾಡೋದು? ಇಲ್ಲ ಡ್ರೈವಿಂಗ್ ಕಲಿತೆ ಆಗಬೇಕು ಅಂತ ಹೇಳಿದ್ರು ಕೂಡ ಫ್ರೆಂಡ್ ಅಲ್ವಾ, ರಿಕ್ವೆಸ್ಟ್ ಮಾಡಿದಾಗ ಅವ್ನು ಮತ್ತೆ ಕೊಟ್ಟೆ ಕೊಡ್ತಾನೆ. ಸರಿ ಮಾತ್ರ ನೀನು ಕಲಿಬೇಕು ಅಂತ ಹೇಳ್ತಾನೆ, ವಾರ್ನಿಂಗ್ ಕೊಡ್ತಾನೆ, ನಾನು ಅದಕ್ಕೂ ಒಪ್ಕೋತೀನಿ ಆಯಿತಾ, ಆದರೆ ನಾನು ಕಲಿಯೋದೇ ಇಲ್ಲ, ಲೈಸೆನ್ಸ್ ಆದರೆ ಸಾಕಲ್ಲ ನನಗೆ.
ಪೊಲೀಸ್ನವರನ್ನು ಒಂದು ಸಮಾಧಾನ ಮಾಡ್ಲಿಕ್ಕೆಲ್ವ license ಬೇಕಾಗಿರುವಂಥ ನಮ್ಮ ಭಾವನೆ ಆ ರೀತಿ ಇದೆ. ಬಟ್ ಅದು ತಪ್ಪಾಯ್ತಾ? ಈ ಪೊಲೀಸ್ನವರನ್ನು ಸಮಾಧಾನ ಮಾಡ್ಲಿಕ್ಕೆ ಇರುವಂತಹ ಒಂದು ಭಾವನೆ ಇದೆಯಲ್ಲ, ಅದು ತಪ್ಪು. ಅದರ ವಿಚಾರ ಕೂಡ ನಾನು ಮುಂದಿನ ಒಂದು ಇದರಲ್ಲಿ ಸ್ಟೆಪ್ಪಲ್ಲಿ ಹೇಳ್ತೇನೆ ಆಯ್ತಾ. ಹೀಗೆ ನಾನು ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡಿಟ್ಟಿರ್ತೇನೆ. driving licence ನನಗೆ ಇವರು, ನನಗೆ ಡ್ರೈವಿಂಗ್ ಗೊತ್ತಿಲ್ಲ ಅಂದ್ರೂ ನನಗೆ ಇವರು ಕೊಟ್ಟಿರ್ತಾರೆ. ನಾನು license ಆಗಿರುತ್ತೆ, ಖುಷಿಯಲ್ಲಿ ಇರ್ತೀನಿ ನಾನು. ಯಾರಾದರೂ ಇನ್ನು ನಾನು ಡ್ರೈವಿಂಗ್ ಅಂದರೆ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗೋದಿದ್ರು ಕೂಡ ಯಾರಾದರೂ ಸಿಕ್ಕಿದ್ರೆ license ಇದೆ ಅಂತ ತೋರಿಸ್ಬೋದಲ್ಲ. ನನ್ನ ಉದ್ದೇಶ ಅಷ್ಟೇ ಇರುತ್ತೆ. ಮಿಸ್ಯೂಸಿಗೆ ಬರುವಂಥ ಆ ಒಂದು ಮಿಸ್ಯೂಸ್ ಹೇಗೆ ಆಗತ್ತೆ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ ಆಯ್ತು. ಆ ಒಂದು ವಿಚಾರ ಚರ್ಚೆ ಆದಾಗ ಅದಕ್ಕೆ ಕೂಡ ಸರ್ಕಾರ ಹೊಸ ಒಂದು ಕಾನೂನನ್ನು ತಂದಿತ್ತು. license ಕೊಡಬಹುದು, ಡ್ರೈವಿಂಗ್ ಲೈಸೆನ್ಸನ್ನು ಡ್ರೈವಿಂಗ್ ಸ್ಕೂಲ್ನವರೇ ಕೊಡಬೇಕು, ಕೊಡ್ಬೋದು. ಆದರೆ ಕೆಲವೊಂದು ಕಂಡೀಷನ್ಗಳನ್ನು ಹಾಕಿದೆ. ಅವರಿಗೆ ಒಂದು ಎಕರೆ ಜಾಗ ಇರಬೇಕು ಈ license ಡ್ರೈವಿಂಗ್ ಸ್ಕೂಲ್ನವರಿಗೆ, ಯಾರು license ಇಶ್ಯೂ ಮಾಡ್ತಾರೆ ಅವರಿಗೆ. ಪ್ಲಸ್ ಐದು ವರ್ಷ ಇದರಲ್ಲಿ ಡ್ರೈವಿಂಗ್ ಬಗ್ಗೆ ಅನುಭವ ಇರಬೇಕು. ಅವರಿಗೂ ಟೆಸ್ಟಲ್ಲಿ ಇರ್ಬೋದು, ಅದು ಹೇಗೆ ಅಂತ ಗೊತ್ತಿಲ್ಲ, ಬರಬೇಕಷ್ಟೇ ಅದರ ಇನ್ಫಾರ್ಮೇಷನ್ ಹೇಗೆ ಅಂತ ಗೊತ್ತಿಲ್ಲ. ಮುಖ್ಯವಾಗಿ ನಾನು ನನಗೆ ಡ್ರೈವಿಂಗ್ ಗೊತ್ತಿಲ್ಲದೆ ಇರುವ ಹಿನ್ನೆಲೆ ನನಗೆ ಯಾರು ನನ್ನ ಯಾರಾದರೂ ಪರಿಚಯದವರು ಇಲ್ಲಾಂದರೆ ಫ್ರೆಂಡ್ಸ್ ಯಾರಾದರೂ driving license ಇಶ್ಯೂ ಮಾಡಿದರೆ, ನನಗೆ ಡ್ರೈವಿಂಗ್ ಗೊತ್ತಿಲ್ಲ ಅಂತ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಎಲ್ಲಾದರೂ ಆಕ್ಸಿಡೆಂಟ್ ಆಯಿತು, ಏನಾದರೂ ಎಕ್ಸಾಂಪಲ್ ಇದು, ಆ ಥರ ಏನಾದರೂ ಆದಂಥ ಸಂದರ್ಭದಲ್ಲಿ ಡ್ರೈವಿಂಗ್ ಗೊತ್ತಿಲ್ಲ ಅಂತ ಆದರೆ ನನ್ನ driving license ಒಂದು ವರ್ಷ ಅಮಾನತಾಗುತ್ತೆ, ಸಸ್ಪೆಂಡ್ ಆಗುತ್ತೆ ಒಂದು. ಅದಕ್ಕಿಂತ ಮುಖ್ಯವಾಗಿ ಆರ್ ಟಿ ಒ ಏನು ಇಶ್ಯೂ ಮಾಡಿರುತ್ತೆ, ಇವರಿಗೊಂದು ಪರ್ಮಿಷನ್ ಕೊಟ್ಟಿರತ್ತೆ ಈ ಡ್ರೈವಿಂಗ್ ಸ್ಕೂಲ್ನವರಿಗೆ license ಇಶ್ಯೂ ಮಾಡೋಕ್ಕೆ, ಅವರ ಲೈಸೆನ್ಸೇ ರದ್ದಾಗುತ್ತೆ ಆಯಿತಾ. ಅವರ license, ಅವರಿಗೆ driving license ಕೊಡ್ಬೋದು ಅಂತ ಹೇಳುವಂತಹ ಒಂದು license ಕೊಟ್ಟಿರ್ತಾರಲ್ಲ, ಪರವಾನಗಿ ಕೊಟ್ಟಿರ್ತಾರಲ್ಲ, ಅದನ್ನೇ ರದ್ದು ಮಾಡಲಿಕ್ಕೆ ಆರ್ ಟಿ ಒಗೆ ಅಧಿಕಾರ ಇದೆ, ರದ್ದು ಮಾಡುವಂಥ ಸಂಭವ ಕೂಡ ಇದೆ. ಆದ ಕಾರಣ ಮಿಸ್ಯೂಸ್ ಮಾಡುವವರಿಗೆ ಅದೊಂದು ಪಾಠ ಆಗಿರ್ಬೋದೇನೋ, ಒಂದು ಎಚ್ಚರಿಕೆ ಆಗಿರ್ಬೋದೇನೋ. ಆದ ಕಾರಣ ಹೆಚ್ಚಾಗಿ ಮಿಸ್ಯೂಸ್ ಆಗ್ಲಿಕ್ಕಿಲ್ಲ ಅಂತ ಹೇಳುವಂಥ ಒಂದು ಭಾವನೆ ಇದೆ. ನೋಡಬೇಕು ಹೇಗೆಲ್ಲ ಆಗತ್ತೆ, ಏನೆಲ್ಲ ಆಗತ್ತೆ ಅಂತ ಹೇಳೋದನ್ನ. ಇನ್ನು ಪೊಲೀಸ್ನವರ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ನಮಗೊಂದು ತಪ್ಪು ಕಲ್ಪನೆ ಇದೆ ಆಯ್ತಾ. license ಅಂತ ಹೇಳುವಂಥದ್ದು ಪೊಲೀಸ್ನವರನ್ನು ಸಮಾಧಾನ ಮಾಡ್ಲಿಕ್ಕೆ ಇರುವಂಥದ್ದು, ಇಲ್ಲಾಂದ್ರೆ ಅವರಿಗೆ ಹೆದರಿ ನಾವು license ಮಾಡಿಸುವಂಥದ್ದು, ಅದು ನಮ್ಮಲ್ಲಿರುವಂಥ ಎಲ್ಲರಲ್ಲಿರುವಂಥ ಒಂದು ತಪ್ಪು ಕಲ್ಪನೆ ಇದು. license ಅಂತ ಹೇಳುವಂಥದ್ದು ಒಂದು ಯಾವುದೇ ಒಂದು ವಿಚಾರ ಇರಲಿ, ಅದಕ್ಕೆ ಅದರದಾದಂತಹ ಒಂದು ಡಾಕ್ಯುಮೆಂಟೇಶನ್ ಇರುತ್ತೆ, ದಾಖಲೆಗಳಿರುತ್ತೆ. ವಾಹನವನ್ನು ಓಡಿಸ್ಬೇಕಂತ ಹೇಳಿದ್ರೆ ಅದಕ್ಕೂ ಒಂದು ಪರವಾನಗಿ ಕೊಡ್ತಾರೆ, license ಅಂತ ಹೇಳುವಂಥದ್ದು. ಅದು ಡ್ರೈವಿಂಗ್ ಈ ವಾಹನಕ್ಕೆ ಏನು ಆರ್ ಸಿ ಏನು ಮುಖ್ಯವಾಗಿರುತ್ತೋ, ಇನ್ಶೂರೆನ್ಸ್ ಕಾಪಿ ಏನು ಮುಖ್ಯವಾಗಿರುತ್ತೋ, ಅದೇ ರೀತಿ ಡ್ರೈವಿಂಗ್ ಮಾಡುವವನಿಗೆ ಅವನಿಗೂ ಅಂದರೆ ಇವನು ಡ್ರೈವಿಂಗ್ ಕಲ್ತಿದ್ದಾನಂತ ಹೇಳೋದಕ್ಕೆ ಒಂದು license ಕೊಟ್ಟಿರುವಂಥದ್ದು, ಅದು ಕೂಡ ಅಷ್ಟೇ ಮುಖ್ಯ. ಅದು ಬಿಟ್ಟು ಪೊಲೀಸ್ನವರು ನಿಲ್ಲಿಸ್ತಾರೆ, ಅವರಿಗೆ ಭಯಪಟ್ಟು ನಾವು ಇದನ್ನು ಕೊಡೋ license ಮಾಡಿಸುವಂಥದ್ದು, ಅದು ನಮ್ಮ ತಪ್ಪು ಕಲ್ಪನೆ. ಅದು license ಅಂತ ಯಾವಾಗ ನಮಗೆ ಅಗತ್ಯ ಬರೋದು ಅಂತ ಹೇಳಿದ್ರೆ, ಈಗ ಕೆಲವರು ಹೇಳ್ತಾರೆ ಪೊಲೀಸ್ನವರು ಸಿಕ್ಕಿದ್ರಲ್ಲ ಪರವಾಗಿಲ್ಲ, ನೂರು ಇನ್ನೂರು ಐನೂರು ಕೊಟ್ಟು ಬಿಡ್ಬೋದು ಅಂತ ಹೇಳೋದು, ಅದೆಲ್ಲ ಇರುವಂಥದ್ದು.
driving licence ಮಾಡಬೇಕಂತ ಹೇಳಿದ್ರೆ ಎರಡು ಮೂರು ಸಾವಿರ ರೂಪಾಯಲ್ಲಿ ಮುಗಿಯುವಂಥದ್ದು. ಆದರೆ ನಾವು ಅಲ್ಲಲ್ಲಿ ಈ ಪೊಲೀಸ್ನವರಿಗೆ ಫೈನ್ ಕಟ್ತಾ ಹೋದರೆ ತುಂಬ ಕಟ್ತಾ ಹೋಗ್ಬೇಕಾಗತ್ತೆ. ನಾವು ಇದು ಯಾರಿಗೆ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಯಾರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ ಅಂಥವರಿಗೆ ಆಯ್ತಾ ಇದು ಈ ವಿಚಾರ ಹೇಳ್ತಾ ಇರುವಂಥದ್ದು. ಮುಖ್ಯವಾಗಿ license ಯಾವಾಗ ಅಗತ್ಯ ಬರೋದು ಅಂತ ಹೇಳಿದ್ರೆ, ನಮ್ಮ ವೆಹಿಕಲ್, ನಮ್ಮ ಕಾರೋ ಬೈಕೋ ಏನೋ ಒಂದು ವಾಹನ ಏನಾದರೂ ಆಕ್ಸಿಡೆಂಟ್ ಆದರೆ, ಏನಾದರೂ ಅಪಘಾತ ಆದಂತಹ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲಿ ಮಾತ್ರ ನಿಮಗೆ ಮುಖ್ಯವಾಗಿ driving licence ಬೇಕಾಗುತ್ತೆ. ಒಂದು ಇನ್ಶೂರೆನ್ಸ್ ಕ್ಲೈಮ್ ಮಾಡಬೇಕಾದ್ರೂ, ಒಂದು ಕೇಸ್ ಆಗಬೇಕಂತ ಹೇಳಿದ್ರು, ಎಲ್ಲದಕ್ಕೂ driving licence ಅಗತ್ಯ ಬರ್ತದೆ. ಯಾವುದೇ ಒಂದು ವಸ್ತುವಿನ ಮೌಲ್ಯ ಗೊತ್ತಾಗುವಂಥದ್ದು ಆ ವಸ್ತು ನಮ್ಮಲ್ಲಿ ಇಲ್ಲದಂಥ ಸಂದರ್ಭದಲ್ಲಿ. ಏನಾದರೂ ಅಪಘಾತ ಆದಂತಹ ಸಂದರ್ಭದಲ್ಲಿ ಸ್ಟೇಷನ್ಗೆ ಹೋಗ್ಬೇಕಂತ ಹೇಳಿದ್ರೆ driving licence ಇಲ್ಲ ಅಂತ ಆದ ಸಂದರ್ಭ ಏನು ಮಾಡೋದು? ಮತ್ತೆ ಯಾರ್ಯಾರಿಗೂ ಅಧಿಕಾರಿಗಳಿಗೆ ಲಂಚ ಕೊಡಬೇಕಾಗತ್ತೆ. ನಾವು ಒಂದು ಎರಡು ಮೂರು ಸಾವಿರ ರೂಪಾಯಲ್ಲಿ ಮುಗಿಸೋದನ್ನು ಮೂವತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ಬೇರೆಯವರನ್ನು ಅಲ್ಲಿ ಸೆಟ್ ಮಾಡಬೇಕಾಗತ್ತೆ. ಅಷ್ಟೊಂದು ಹಿಂಸೆ ಬೇರೆ, ಎಷ್ಟೊಂದು ಕಷ್ಟ ಬೇರೆ, ಎಲ್ಲ ಅಗತ್ಯ ಇದೆಯಾ? ಅದಕ್ಕಿಂತ ಸುಲಭದಲ್ಲಿ ಆಗುವಂಥ driving licence ಅನ್ನು ಮಾಡಿಸುವಂಥದ್ದನ್ನು ಬಿಟ್ಟು ನಾವು ಸುಮ್ಮನೆ ಯಾಕೆ ಟೆನ್ಷನ್ ತಗೊಳ್ಳುವಂಥದ್ದು ಅಲ್ವಾ? ಅದಕ್ಕೆ ನಾನು ಹೇಳುವಂಥದ್ದು ಎಲ್ಲರಲ್ಲೂ, ನೀವೆಲ್ಲಾದರೂ driving licence ಮಾಡಿಸಿಲ್ಲ ಅಂದರೆ ಹಿಂದಿನಿಂದಲೇ ಸ್ಟಾರ್ಟ್ ಮಾಡಿ. ನಿಮಗೆ ಇನ್ನೂ ಆರ್ ಟಿ ಆಫೀಸಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಹತ್ತಿರದಲ್ಲಿ, ನಿಮ್ಮ ಊರಲ್ಲಿರುವಂತಹ ಯಾವುದಾದ್ರೂ ಒಂದು ಡ್ರೈವಿಂಗ್ ಸ್ಕೂಲಿಗೆ ಹೋಗಿ, ನೇರವಾಗಿ ಡ್ರೈವಿಂಗ್ ಸ್ಕೂಲಿಗೆ ಹೋಗಿ ಅಲ್ಲಿ ಒಂದು ಎಲ್ಲರಿಗೆ ಅಪ್ಲೈ ಮಾಡಿ, ಎಲ್ ಡ್ರೈವಿಂಗ್ ಟೆಸ್ಟಿಗೆ ಕೊಟ್ಟು ಡ್ರೈವಿಂಗ್ ಮಾಡಿಸ್ಕೊಳ್ಳಿ. ನಾನು ನೋಡಿದ ಮಟ್ಟಲ್ಲಿ ಅದೆಷ್ಟೋ ಜನರಲ್ಲಿ ಡ್ರೈವಿಂಗ್ ಗೊತ್ತಿರುತ್ತೆ, ಬಟ್ ಲೈಸೆನ್ಸ್ ಮಾಡಿಸೋದಿಲ್ಲ. ಮತ್ತು ಒಂದು ವಿಚಾರ ಏನು ಗೊತ್ತಾ, ನೀವು ಡ್ರೈವಿಂಗ್ ಲೈಸ್ ಡ್ರೈವಿಂಗ್ ಕಲಿತಂತಹ ಒಂದು ಆರು ತಿಂಗಳು ಒಂದು ವರ್ಷದ ಒಳಗಡೆ driving licence ಮಾಡಿಸಿದ್ರೆ ಮಾಡಿಸಿ ಹೋಗುತ್ತೆ, ಇಲ್ಲ ಮತ್ತೆ ಅದು ಪೆಂಡಿಂಗ್ ಆಗುತ್ತೆ. ಯಾಕೆ ಪೆಂಡಿಂಗ್ ಅಂತ ಹೇಳಿದ್ರೆ, ಒಂದು ವರ್ಷದಲ್ಲಿ ಏನಾಗಲಿಲ್ಲಲ್ವ, ಮತ್ತೆ ಇನ್ನೇನು ಮಾಡಿಸಿ ಮಾಡಿಸಿದ್ರೇನು ಮಾಡಿಸದೇ ಇದ್ರೇನು ಅಂತ ಹೇಳೋದು. ಅದರ ಅವಶ್ಯಕತೆ ಬರೋದು ಏನಾದರೂ ಅಪಘಾತ ಆದಂತಹ ಸಂದರ್ಭಗಳಲ್ಲಿ. ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸ್ ಮಾಡದೆ, ಇದನ್ನು ನಿರಾಕರಿಸದೆ ಆದಷ್ಟು ಬೇಗ driving licence ತೆಗಿಲಿಕ್ಕೊಂದು ಪ್ರಯತ್ನ ಪಡಿ. driving licence ಹೇಳುವಂಥ ನಮ್ಮ ಏನು ಆಧಾರ್ ಕಾರ್ಡ್ ಇದೆ, ಏನು ವೋಟರ್ I D ಇದೆ, driving ಲೈಸೆನ್ಸು ಕೂಡ ನಮಗೆ ಅಷ್ಟೇ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪ್ರತಿಯೊಬ್ಬ driver ಗೆ, ಪ್ರತಿಯೊಬ್ಬ ಚಾಲಕನಿಗೆ, ಪ್ರತಿಯೊಬ್ಬ ಡ್ರೈವಿಂಗ್ ಗೊತ್ತಿರುವವನಿಗೆ. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಆಯಿತಾ. ಹೆಚ್ಚಿನವರಿಗೆ ಇದರ ಮಹತ್ವ ಗೊತ್ತಿರೋದಿಲ್ಲ. ನಮಗೆ ಅಂದರೆ ಈ ನ್ಯೂಸ್ ಫೀಲ್ಡಿಗೆ ಬಂದ ಕಾರಣ ನಮಗೆ ಕೆಲವೊಂದು ಅನುಭವಗಳಾಗಿರುತ್ತೆ. ಆ ಅನುಭವಗಳಲ್ಲಿ ಇದು ಕೂಡ ಒಂದು. ಅದೆಷ್ಟೋ ಸಲ ನಾವು ಇಂಥ ತೊಂದರೆಗಳನ್ನು ನೋಡ್ತಾ ಇರ್ತೀವಿ, ಕಣ್ಣಾರೆ ನೋಡ್ತಾ ಇರ್ತೀವಿ. ನೀವು ಯಾರಾದರೂ ಲೈಸೆನ್ಸ್ ಮಾಡಿಸದೇ ಇದ್ದರೆ ಇಂದಿನಿಂದನೇ ಅಪ್ಲೈ ಮಾಡಿ, ಆದಷ್ಟು ಬೇಗ driving licence ಮಾಡಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಕೇಂದ್ರ ಸರ್ಕಾರದ ಈ ಹೊಸ ಕಾನೂನು ಏನಿದೆ, ಡ್ರೈವಿಂಗ್ ಲೈಸೆನ್ಸನ್ನು ಡ್ರೈ ಹತ್ತಿರದ ಡ್ರೈವಿಂಗ್ ಸ್ಕೂಲಲ್ಲಿ ಕೊಡುವಂಥದ್ದು ಅಂತ ಹೇಳೋದು, ಪಾಸಿಟಿವಾ ನೆಗೆಟಿವಾ ಎಲ್ಲ ವಿಚಾರಗಳನ್ನ ನೀವು ಕಮೆಂಟ್ ಮಾಡಿ. ನಿಮಗೆ ಏನು ಅನಿಸ್ತಾ ಇದೆ, ಇದು ಮಾಡಿದ್ದು ಸರಿನಾ? ಸರಿಯಾದರೆ ಯಾಕೆ ಸರಿ, ತಪ್ಪು ಇದು ಸರಿಯಲ್ಲ ಅಂತ ಹೇಳೋರು ಯಾರಾದರೂ ಇದ್ದರೆ ಯಾಕೆ ಸರಿಯಲ್ಲ ಅಂತ ಹೇಳೋದನ್ನು ಕೂಡ ನೀವು ಕಮೆಂಟ್ ಮಾಡಿ ಆಯಿತಾ.
ಎಲ್ಲ ವಿಚಾರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ನಾವು. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.